ಈಗ ಒಂದೇ ಒಂದೇ ನಿಮಿಷ ಒಂದೇ ನಿಮಿಷ ಅವರ ವಾಟ್ಸಪ್ ಮೆಸೇಜಲ್ಲೇ ಅವರು ಧನ್ಯವಾದ ಹೇಳಿದ್ದಾರೆ, ನನ್ನ ಜೊತೆ ಎಲ್ಲ ನಿಂತಿದ್ದೀರಾ ಅಂತೇಳಿ.
ಕಾರಣಕ್ಕೂ ಎಫ್ I R ಆಗ್ಬೇಕು ಅಂತೇಳಿ ನೀವೇ.
ಆ ಭೂಪಯ್ಯ ಅವರು ಇರ್ಬೋದು, ಆಮೇಲೆ ನಮ್ಮ ಅಪ್ಪಚ್ಚು ರಂಜನ್ನು, ಯಾರ್ಯಾರು ಸಹಾಯ ಮಾಡಿದ್ರು ಕೋರ್ಟ್ ಬೇಲ್ ತೊಗೊಳಕ್ಕೆ ಎಲ್ಲರಿಗೂ ಧನ್ಯವಾದ ಹೇಳಿದ್ದಾರೆ. ಮತ್ತು ನನ್ನ ಹೋರಾಟದಲ್ಲಿ ಯಾರ್ಯಾರು ಸಹಾಯ ಮಾಡಿದ್ರು ಅವ್ರೆಲ್ಲರಿಗೂ ವಂದನೆಗಳು ಕೂಡ ಹೇಳಿದ್ದಾರೆ. ಅಂದರೆ ಅವ್ರು ನಾವು ಸಪೋರ್ಟ್ ಮಾಡಿದ್ದೀರಿ ಅಂತ ಅರ್ಥ ಆಯಿತು. ಬಿ ಜೆ ಪಿ ಅವ್ರ ಜೊತೆ ನಿಂತಿದೆ ಅನ್ನೋದು ಇದರಿಂದನೇ ಅರ್ಥ ಆಗಿದೆ. ಈ ಕಾಂಗ್ರೆಸ್ ಅವರು ಈಗ ಯಾವ ಮನಸ್ಥಿತಿಗೆ ಬಂದಿದ್ದಾರೆ ಅಂದರೆ, ವಾಟ್ಸಪ್ ಗ್ರೂಪಲ್ಲೇ ಹಾಕಿದ್ರೇ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ಗಳು ಹಾಕ್ಸುವಂಥದ್ದು ಇದೇ ದೊಡ್ಡ ದಂಧೆ. ಈಗ ನಾವೇನಾನ ಪ್ರತಿಭಟನೆ ಮಾಡಿದ್ರೆ ಅದ್ರ ಮೇಲೆ ಕೇಸು. ಈ ಥರದ ಸರ್ಕಾರ ನಾನು ಯಾವತ್ತೂ ನೋಡಕ್ಕೆ ಸಹ ನೋ ನೋಡಿರಲಿಲ್ಲ. ನಮ್ಮಲ್ಲಿ ಸ್ಪೀಕರ್ ಚ ಡಯಾಸ್ ಹತ್ತಿ ಮೈಕ್ ಕಿತ್ಕೊಂಡು ಮೈಕ್ ತಗೊಂಡು ಒಡೆಯ ಒಡೆದು ಅವ್ರನ್ನ ಎಳೆದಾಡಿ ತಳ್ಳಿ ಪಾಟ್ಗಳೆಲ್ಲ ಒಡೆದಾಕಿದ್ರು. ನಾವೇನು ಸಸ್ಪೆಂಡ್ ಮಾಡಿಲ್ಲ. ಬಾ ಬಾ ಇದು ಅದೇನೋ ಹೇಳ್ತಾರಲ್ಲ ಅದಾರ ತೆಲುಗು ಪಿಕ್ಚರಲ್ಲಿ ಹಾಂ ರಾ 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 ಅಂತ ಹಾಂ ಅವರೇ ಕರೆದಿದ್ದು.
ರಾ ರಾ
ನೀವು ನೋಡಿ ಎಲೆ ಎಲೆಕ್ಟ್ರಾನಿಕ್ ಮೀಡಿಯಾ ನಿಮ್ಮಲ್ಲೇ ನೋಡಿ, ನಮ್ಮ ಎಮ್ ಎಲ್ ಎಗಳು ಮೇಲೆ ಬಂದಾಗ ಕರೆದಿದ್ದು ಯಾರು? ಸ್ಪೀಕರ್ ಅವ್ರು ಕರೆದಿದ್ದು. ನಿಂತ್ಕೊಳ್ಳಿ. ಆ್ಯಕ್ಚುಲಿ ಮಾರ್ಷಲ್ಗಳ ಡ್ಯೂಟಿ ಏನು? ಆ ಸ್ಟೆಪ್ಸ್ ಹತ್ತಕ್ಕೆ ಬಿಡಬಾರ್ದು.
ತಡೀಬೇಕು.
ಮಾರ್ಷಲ್ ಡ್ಯೂಟಿ ಸ್ಟೆಪ್ಸ್ ಹತ್ತಕ್ಕೆ ಬಿಡಬಾರ್ದು, ಅದು ಡ್ಯೂಟಿ ಮಾರ್ಷಲ್ಸು. ಅವ್ರನ್ನೆಲ್ಲ ಏ ಹೋಗಿ ಹೋಗಿ ಅಂತ ಹೇಳಿದ್ರು. ಏನು ಅರ್ಥ? Pre planned, it is pre planned. ಕಾಂಗ್ರೆಸ್ಸಿನ ಪ್ರೀ ಪ್ಲಾನ್ ಇದೆಲ್ಲ. ಸಸ್ಪೆಂಡ್ ಮಾಡಬೇಕು ಅಂತ ಮಾನಸ ಮೆಂಟಲಿ ನಾವು ಹೋರಾಟ, ನಮ್ಮ ಹೋರಾಟವನ್ನು ಹತ್ತಿಕ್ಕಬೇಕು. ಕಳೆದ ವಿಧಾನಸಭೆಯಲ್ಲೂ ಕೂಡ ಓಡೋಬಿಟ್ರು ಅವರು. ವಿಧಾನಸಭೆ ಕೊನೆಯ ದಿನದಲ್ಲೂ ಓಡೋಬಿಟ್ರು, ವಿಧಾನಸಭೆ ನಡ್ಸೋಕ್ಕಾಗದೆ ಓಡೋದ್ರು. ಈ ಬಾರಿನೂ ಕೂಡ ನಮ್ಮ ಹೋರಾಟ ಜನಗಳಿಗೆ ರೀಚ್ ಆಗಬಾರ್ದು, ಮಾಧ್ಯಮದಲ್ಲಿ ಬರಬಾರ್ದು, ಬಿ ಜೆ ಪಿಯವ್ರಿಗೆ ಆ ಕ್ರೆಡಿಟ್ ಹೋಗಬಾರ್ದು ಅನ್ನೋ ದೃಷ್ಟಿಯಿಂದ ಒಂದು ಸರ್ವಾಧಿಕಾರಿ ಧೋರಣೆಯನ್ನು ಮಾಡಿದ್ದಾರೆ.
ಅದು ಕೆಲವೊಂದು ಹೇಳಿಕೆಗೆ ಸೀಮಿತ ಆಗ್ತಾ ಇದೆ. ಬಾಡಿ ಎತ್ತದ ಅಲ್ಲಿ ಎಫ್ I R ಆಗೋ ತನಕ ಬಾಡಿ ಎತ್ತಕ್ ಬಿಡಲ್ಲ ಅಂತೇಳಿ ಹೇಳಿಕೆ ಬರುತ್ತೆ. ಮೀಡಿಯಾದಲ್ಲಿ ದೊಡ್ಡ ಸುದ್ದಿ ಆಯ್ತು. ಆ ನಂತರದಲ್ಲಿ ಅದು ಹೇಳ್ದಂಗೆ ನಡ್ಕೊಂಡಿಲ್ಲ.
ನಾನು ಅಲ್ಲಿ ನಮ್ಮ ಅಶ್ವಥ್ ನಾರಾಯಣ ಅವರು ಇದ್ದರು. ನಾನು ಯಾವುದೋ ಆಸ್ಪತ್ರೆಗೆ ಬರಬೇಕಾಯ್ತು, ಬಂದೆ, ಭೇಟಿ ಮಾಡಿ ಮತ್ತೆ ವಾಪಸ್ ನಾನು ಹೋದೆ. ಅಲ್ಲಿ ಅಶ್ವಥ್ ನಾರಾಯಣ್ ಕೇಳಿದೆ, ಇಲ್ಲಣ್ಣ ಅವ್ರ ಮನೆಯವರು ತೀರ್ಮಾನ ತೆಗೆದುಕೊಂಡಿದ್ದಾರೆ ಅಂತ ಹೇಳಿದ್ರು. ಅವ್ರ ಅಣ್ಣ ಅಲ್ಲಿದ್ದರಲ್ಲ, ಅವ್ರ ತೀರ್ಮಾನ ಇಲ್ಲ, ನಾವು ಬಾಡಿನ ತೊಗೊಂಡೋಗ್ತೀರಿ, ಇಲ್ಲೇ ರಾತ್ರಿ ಎಲ್ಲ ಇರೋದು ಬೇಡ ಅಂತ.
ಇಲ್ಲ ಇಲ್ಲ, ನಾನು ಹೇಳ್ತೇನೆ.
ಹಾಂ.